बस रही है ग्रोथ में है ना यहाँ गुड़िया बनती हैं इंद्रा बहुत बार बनाते हैं बुरा क्यों बंदे आगे तो सो रहा है आगे तो नहीं तिंगले तिंगले पोर्टिंग नहीं थे नहीं गवर्नमेंट बोलता है ना कि न्यू टैक्स कट कट करता

ಈಗ ಒಂದ್ ದಿನ ಅದನ್ನೆಲ್ಲ ಬೇರೆ ಮಾತಾಡೋಣ ಎರಡನೇ ತಾರೀಕು ಇಪ್ಪತ್ತನೇ ತಾರೀಕ ಕಾರ್ಯಕ್ರಮ ತಮ್ ಸಾಕಾರ ಇರಲಿ ಈಗ ನೋಡಿ ಅಡ್ವರ್ಟೈಸ್ಮೆಂಟ್ ಕೊಟ್ಟದಕ್ಕೆ ಎಷ್ಟು ಟೀಕೆ ಮಾಡ್ತಾ ಹಾ ನೀವ್ ಅದನ್ನ ಅವ್ರು ಪ್ರಶ್ನೆ ಮಾಡ್ತಾ ಇಲ್ಲ ಕುಮಾರಸ್ವಾಮಿ ಟೀಕೆ ಮಾಡ್ತೀರ ನಾವು ಮೋದಿ ಇದ್ದಂಗೆ ಅದನ್ನ ಕಾಪಿ ಮಾಡಿದ್ವಿ ಯಾವ ಸಮಸ್ಯೆ ಇಲ್ಲ ಎಲ್ಲಾ ಸಮಸ್ಯೆಗಳನ್ನ ಬಗೆಹರಿಸುವಂತ ಜವಾಬ್ದಾರಿ ನಂಬಿ ಸರ್ ಈಗ ಮಳೆ ಬಂದಿದೆ ಬೆಂಗಳೂರು ಪೂರ್ತಿ ನಿನ್ನೆ ರಾತ್ರಿ ಮಳೆ ಬಂದಿರೋದ್ರಿಂದ ಸಂಪೂರ್ಣವಾಗಿ ಎಲ್ಲ ರಸ್ತೆಗಳು ಜಲಾವೃತ ಆಗಿರ್ತಕ್ಕಂಥದ್ದು ಮತ್ತೆ ವಾಹನಗಳು ಸಾಕಷ್ಟು ಕೆಟ್ಟಿದ್ದಾವೆ ಸರ್ ಆ ಉಸ್ತುವಾರಿ ಸಚಿವರು ಇದ್ದೀರಿ ಮಳೆ ಮಳೆ ಬರಬೇಕು ನಾನು ಭಗವಂತ ಮಳೆ ಬರ್ಲಿ ಅಂತಾನೆ ಪ್ರಾರ್ಥನೆ ಮಾಡೋದು ಹೆಚ್ಚಿಗೆ ಮಳೆ ಬಂದಷ್ಟು ಸರ್ಕಾರಕ್ಕೆ ಎಷ್ಟು ಲಾಭ ಇದೆ ಅಂತ ನಾನು ಗೊತ್ತಿದೆ ಓವರ್ ಮಿನಿಸ್ಟರ್ ಆಗಿರ್ಬೋದು ಆ ಮಳೆ ಬಂದ್ರೆ ಡ್ಯಾಮ್ ತುಂಬುದ್ರೆ ರೈತರ ಸಮಸ್ಯೆ ಎಷ್ಟಾಗ್ತಿರ್ತಾರೆ ಒಂದೇ ಒಂದು ಸ್ಮಾಲ್ ಸಣ್ಣ ಇನ್ಸಿಡೆಂಟ್ ಒಂದು ಡೆತ್ ಬಗ್ಗೆ ನನಗೆ ಒಂದು ಮಾಹಿತಿ ಇದೆ ನಾನು ನಿನ್ನೆ ರಾತ್ರಿ ಬಂದೆ ನಾನು ನಿನ್ನೆ ರಾತ್ರಿ ಕೂಡ ಮಳೆ ಬಂತು ಎಲ್ಲೂ ಏನು ಯಾವ ಆಘಾತನೂ ಆಗಿಲ್ಲ ಇವತ್ತು ಕೂಡ ಏನಂತ ಎಲ್ಲ ಕೂಡ ಈಗಾಗಲೇ ನಮ್ಮ ಅಧಿಕಾರಿಗಳು ವಾರ್ಫೂಟ್ ಅಲ್ಲಿ ಇದ್ದಾರೆ ಕೆಲವು ಜಾಗದಲ್ಲಿ ಮಳೆ ಬಂದಾಗ ಪರ್ಮನೆಂಟ್ ಆಗುವಂತದ್ದು ಕೆಲವು ಕೆಳಗಡೆ ಮಳೆಗಳು ಕಟ್ಟಿದಂತ ಜಾಗಗಳಿದೆ ಈಗ ನಾನು ಮುಖ್ಯಮಂತ್ರಿಗಳು ಇದಾದ ಮೇಲೆ ನಾನು ಮುಖ್ಯಮಂತ್ರಿಗಳ ಮಾತಾಡ್ತೀನಿ ನಾನು ಇಲ್ಲೇ ಇರಬೇಕು ಅಂತ ಬಂದಿದ್ದೆ ನಾನು ಇಲ್ಲೇ ಬಂದು ವಾಸ್ತವ ಹೋಗ್ಬೇಕು ಅಂತ ಹೇಳಿ ನಾನು ಬಟ್ ಬರಿ ಎಲ್ಲ ನಾವು ಮುಗಿದಿದೆ ನಾನು ಈಗ ನಾನು ವಾಪಸ್ ಹೋಗ್ತಾಯಿದೀನಿ ಮಳೆಗಾ ಈ ಹೋಗ್ತೀನಿ ವಿಜಿಟ್ ಮಾಡ್ತೀನಿ ಹೋಗ್ತಾಯಿದೀನಿ ನಾನು ಚಿಕ್ಕನಷ್ಟು ಇപ്പുറು ಸೇರಿ ಕೆಲವು ಜಾಗಗಳನ್ನು ವಿಜಿಟ್ ಮಾಡ್ತಿದ್ದೀನಿ ಸಿಡಿಸ್ ಕುಮಾರ್ ಅವರ ಈ ಟೂರ್ ಇನ್ಸಿಡೆಂಟ್ ಅನ್ನು ರಿಪೋರ್ಟ್ ಮಾಡಿದ್ದೀನಿ ಈ ಮಳೆಗಾ ಮಳೆ ಇದವರು ಸ್ಪೆಷಲ್ ಟೇಲ್ ಸಪೋರ್ಟ್ ಸಂಪರ್ಕ ಮಾಡ್ತೀನಿ अगेन ನಾನು ಇಲ್ಲಿ ಟೂರಿಸಂ ಬಂತಾ ಸೋ ಟೂರ್ ಇಲ್ಲ ಸು ಅದರ ಟೂರ್ ಯಾವ ಲೈರ ಬನ್ನಿ ನಾವು ಅಂಪೆ ಟೂರ್ ಗೆ ಬಂದಿಲ್ಲ ಜನರಬಹುದು ಕನ್ನೋ ಪಾಟೀಲ್ ಅವರು ಟೀಕೆ ಮಾಡಲಿಲ್ಲ ಅಂದ್ರೆ ಅವ್ರಿಗೆ ಅಶೋಕ್ ಅವ್ರ ಸಮಾಧಾನ ಆಗುದಿಲ್ಲ ಇಲ್ಲ ಅವ್ರ ಸ್ಥಾನಕ್ಕೆ ಧಕ್ಕೆ ಬರ್ತದಲ್ಲೇಜಾರ್ ಬೆಂಗಳೂರಿನಲ್ಲಿ ಮಳೆ ಬಂದು ಒಂದಿಷ್ಟು ಪ್ರದೇಶಗಳು ಜಲವೃತ ಆಗ್ತಾ ಶಾಶ್ವತ ಪರಿಹಾರ ಇಲ್ವಾ ಸರ್ ಖಂಡಿತ ನೋಡ್ರಿ ಪ್ರಕೃತಿ ಯಾರ್ ಕೈಲೂ ಇಲ್ಲ ಎಷ್ಟು ಪರ್ಸೆಂಟೇಜ್ ಬರ್ತದೆ ನಾಲ್ಕು ದಿನದಿಂದನೇ ನಮ್ಗೆ ಮಾಹಿತಿ ಇಲಾಖೆಯವರು ಕೊಟ್ಟಿದ್ರು ನಾಲ್ಕು ದಿನದಿಂದನೇ ನಾವು ಆಲ್ರೆಡಿ ಇದೆ ಈಗಾಗಲೇ ಕೃಷ್ಣ ಬೇರೆಗೌಡ ಕೂಡ ಹೋಗಿ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ವರ್ಲ್ಡ್ ಬ್ಯಾಂಕ್ ಅಲ್ಲಿ ಮತ್ತು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಲ್ಲಿ ಬಂದು ಸುಮಾರು ಎರಡ್ ಸಾವಿರ ಕೋಟಿ ರೂಪಾಯಿನ ಎಲ್ಲಾ ಬೆಂಗಳೂರ್ನಲ್ಲಿರುವಂತ ಎಲ್ಲಾ ಕಾಲುವೆಗಳನ್ನ ಸ್ಟಾಂಗ್ ವಾಟರ್ ಡೇನ ಆಗಿ ಮಾಡ್ಲಿಕ್ಕೆ ಈಗಾಗಲೇ ನಾವು ಯೋಜನೆ ತಯಾರು ಮಾಡಿಕೊಂಡು ಈಗಾಗಲೇ ಕೆಲಸ ನಾವು ಮಾಡ್ತಾ ಇದ್ವಿ ಗ್ರೇಟರ್ ಬೆಂಗಳೂರು ವಿಚಾರವಾಗಿ ಗ್ರೇಟರ್ ಬೆಂಗಳೂರು ಅವರ ಅನುಕೂಲಕ್ಕೆ ಮತ್ತೆ ಅವರ ಜಮೀನುಗಳಿಗೆ ಬೆಲೆ ಬರ್ಲಿಕ್ಕೆ ಮಾಡ್ಕೊಂಡಿದ್ದಾರೆ ಡಿ ಕೆ ಶಿ ಅವರು ಈಗ ಅದೇ ರಾಜ್ಯದಲ್ಲಿ ಒಂದೋ ಎರಡೋ ಶ್ರೀಮಂತ ಸ್ಥಾನದಲ್ಲಿ ಇದ್ದಾರೆ ದೇಶದಲ್ಲಿ ನಂಬರ್ ಒನ್ ಶ್ರೀಮಂತ ನಾಗರಿಕ ಹೊಂಟಿದ್ದಾರೆ ಅಂತ ಹೇಳಿ ಶ್ರೀರಾಮುಲು ಅವರು ಆರೋಪ ಮಾಡಿದ್ದಾರೆ ಅವತ್ತು ಆಶೀರ್ವಾದ ಇಲ್ಲಿ ನಾನು ಕೂಡ ಹೋಗುದಿಲ್ಲ ಶ್ರೀರಾಮುಲು ಗಾ ಅಶೋಕ್ ಗಾರಿ ಈಗ ನನಗೆ ಬಂದಿರೋದು ನಾಳೆಯ ಕಾರ್ಯಕ್ರಮ ಒಂದು ಕೋಟಿ ಹನ್ನೊಂದು ಲಕ್ಷದ ಹನ್ನೊಂದು ಸಾವಿರ ಇದ್ರ ಬಗ್ಗೆ ಅವ್ರ ಉತ್ತರ ಕೊಡ್ಬೇಕು ಅಶೋಕ್ ಅಣ್ಣ ಕೊಡಬೇಕು ಕುಮಾರಸ್ವಾಮಿ ಕೊಡ್ರಿ

ಮೋದಿ ಗ್ಯಾರಂಟಿ ಕೊಟ್ಟು ಅವರು ಎಲ್ಲಾ ಸ್ಟೇಟ್ ಅಲ್ಲೂ ಮಹಾರಾಷ್ಟ್ರ ಏನಾಗ್ತಾ ಇದೆ ರಾಜಸ್ಥಾನ ಮಧ್ಯಪ್ರದೇಶ ಹರಿಯಾಣ ನಮ್ಮ ಕಾಫಿ ಇಡೀ ದೇಶಕ್ಕೆ ಕಾಂಗ್ರೆಸ್ ಆಳ್ಲತನೇ ಮಾತು ಪ್ರತಿ ಹಂತದಲ್ಲೂ ಕಾಂಗ್ರೆಸ್ ಸರ್ಕಾರ ಅವರು ನಾವು ಏನ್ ಕಾರ್ಯಕ್ರಮ ಮಾಡಿ ಬ್ಯಾಂಕ್ ರಾಷ್ಟ ಟ್ವೀಟ್ ಅನ್ನ ಎಲ್ಲಿವರೆಗೂ ಯಾವುದೇ ಕಾರ್ಯಕ್ರಮವನ್ನ ನಾವು ಮಾಡ್ಕೊಂಡು ಕೂಡ ನಮ್ಮನ್ನ ಪೆಟ್ಟಿಗೆ ನರೇಗಾ ತೆಗಿತ ಬೇರೆ ಬೇರೆ ಏನು ಬೇಡ ನರೇಗ ಬಗ್ಗೆ ಬೇಕಂದ್ರೆ ಬೇಕಾದಷ್ಟು ಟಿಕೆಟ್ ಇಷ್ಟ ಮಾಡ್ತೀವಿ ಅದನ್ನ ತೆಗಲಿಲ್ಲ ನಾವು ಮಾಡೋದಕ್ಕೆ ನಾನು ಹೇಳ್ತಾ ಇದ್ದಿಲ್ಲ ನಾವು ಭಾವನೆ ಮೇಲೆ ರಾಜಕಾರಣ ಮಾಡುದಿಲ್ಲ ಪ್ರತಿಯೊಬ್ರು ಬದುಕಿನ ಮೇಲೆ ಈಗ ಲ್ಯಾಂಡ್ ರಿಫಾರ್ಮ್ಸ್ ತಂದ್ರೆ ಉಳಿವರ್ಗೆ ಭೂಮಿ ಮಾಡೋದು ಸರ್ಕಾರದ ಆಗಿ ಪ್ರೈವೇಟ್ ಆಗಿ ಅವ್ರಿಗೆ ತೆಗಿಯಕಾಯ್ತಾ ತೆಗಿಯಕಾಗಲಿಲ್ಲ ಈಗ ಯು ಪಿ ಎ ಗೌರ್ಮೆಂಟ್ ಬಂತು ಟ್ರೈಬಲ್ಗೆಲ್ಲ ಜಮೀನು ಕೊಡ್ಬೇಕು ತೀರ್ಮಾನ ಅವ್ರೆಲ್ಲ ಮಾಡಕ್ ಎರಡು ಫ್ರೀ ಆಗಿ ಹೊಟ್ಟೆ ತುಂಬಕ್ಕೆ ಅಕ್ಕಿ ಕೊಡ್ತೀವಿ ಅಂತ ಒಂದು ಕಾನೂನೇ ತೆಗೆದುಕೊಂಡು ಅವ್ರ ಕೆಲಸ ಮಾಡಕ್ ಫ್ರೀ ಎಜುಕೇಶನ್ ಕೊಡ್ಬೇಕು ಅಂತ ಒಂದೇನೂ ಮಾಡಿರಲ್ಲ ಮಾಡ್ತಾರೆ ಟೀಕೆ ಮಾಡ್ತಾರೆ ಟೀಕೆ ಮಾಡೋರ್ನ ನಾವು ಬೇಜಾರ್ ಮಾಡ್ಕೋ ಟೀಕೆಗಳು ಸಾಯ್ತವೆ ನಮ್ ಕೆಲಸಗಳು ಮಳೆಯಿಂದ ಜಲವರು ತಾಗಿರುವ ಪ್ರದೇಶಗಳಿಗೆ ಬಿಜೆಪಿ ಬಿಜೆಪಿ ವಾಟ್ ವಿ ಎಲ್ ಟ್ರೆಂಡ್ ಸೆಟ್ ಅಲ್ಲಿ ಕಾಂಗ್ರೆಸ್ ಪಾರ್ಟಿನೇ ಈ ದೇಶಕ್ಕೆ ಇತಿಹಾಸಕ್ಕೆ ಒಂದು ಟ್ರೆಂಡ್ ಸೆಟ್ ಕಾಂಗ್ರೆಸ್ ಪಾರ್ಟಿ ಕೊಟ್ಟಂತ ಪ್ರಜಾಪ್ರಭುತ್ವದಲ್ಲೇ ಅವ್ರು ರಾಜಕಾರಣ ಮಾಡ್ತಾರೆ ಹಾಗಿದ್ರೆ ರೇವಂತ್ ರೆಡ್ಡಿ ಅವ್ರಂಗೆ ಆ ಸ್ಟೇಟ್ಮೆಂಟ್ ಕೊಟ್ಟಿನ ರಾಜ್ಯ ಆಗ್ತಾ ಇಲ್ಲ ಅಂತ ಹೇಳಿ ಮಾದರಿ ಅಂತ ಹೇಳ್ತಾ ಇದ್ರಿ ಅವ್ರ ಫೈನಾನ್ಸ್ ಅವ್ರ ಅವ್ರ ಅವ್ರೆ ಇಂಡಿಯಾ ರಾಜ್ಯ ಹಾಕಿದ್ರೆ ನಮ್ ಸ್ಟೇಟ್ ಅಲ್ಲಿ 4 ಲಕ್ಷ 90 49000 ಮಜಾ ಅಲ್ಲ ಸರಿಯಾ ಗರು ಲಕ್ಷ್ಮೀಣ್ಣ ಯಾವಾಗ ಬಿಡಗಡೆ ಮಾಡ್ತೀರಿ ನಾನು ಸರ್ ಪೂರ್ಣ ತಿಂಗಳು ಬಂದಿರಲ್ಲ ಆಗಿದೆ ಸರ್ ಆಗಿದೆ ತಿಂಗಳು ತಿಂಗಳು ಕೊಡ್ತೀವಿ ಅಂತ ಹೇಳಿಲ್ಲ ಗವರ್ನಮೆಂಟ್ गिव ಕೊಡ್ಕಾರ್ಬೇಕು ನೀವು ಟ್ಯಾಕ್ಸ್ ಕಟ್ಟಿಸಾರ್ಬೇಕು ನಾವು ಸರ್ ದಿಕೇシュವರೇಸ್ ಅವರು ಕ್ಯಾಮೆರಾ ಫೋಟೋ ನಡೆಸುತ್ತಾರೆ ಸರ್ ರಶಕವಾಡಿ

ಈಗ ಈಗ ಒಂದೆರಡು ದಿನ ಕಡೆ ಅದನ್ನೆಲ್ಲ ಬೇರೆ ಮಾತಾಡೋದ ಈಗೇನಿದ್ರು ಎರಡನೇ ತಾರೀಕು ಇಪ್ಪತ್ತನೇ ತಾರೀಕ ಕಾರ್ಯಕ್ರಮ ತಮ್ ಸಾಕಾರ ಇರಲಿ ಈಗ ನೋಡಿ ನಿಮ್ಗೆ ಅಡ್ವರ್ಟೈಸ್ಮೆಂಟ್ ಕೊಟ್ಟಕ್ಕೆ ಎಷ್ಟು ಟೀಕೆ ಮಾಡ್ತಾ ಇದ್ರಿ ಹಾ ನೀವ್ ಅದನ್ನ ಪ್ರಶ್ನೆ ಮಾಡ್ತಾ ಇಲ್ಲ ಕುಮಾರಸ್ವಾಮಿ ಟೀಕೆ ಮಾಡ್ತಾ ಇದ್ದಾರೆ ನಾವು ಮೋದಿ ಇದ್ದಂಗೆ ಅದನ್ನ ಆಗ್ತೀವಿ ಯಾವ ಸಮಸ್ಯೆ ಇಲ್ಲ ಎಲ್ಲಾ ಸಮಸ್ಯೆಗಳನ್ನ ಬಗೆಲಿಸುವಂತ ಜವಾಬ್ದಾರಿ ನಮಗೆ ಸರ್ ಈಗ ಮಳೆ ಬಂದಿದೆ ಬೆಂಗಳೂರು ಪೂರ್ತಿ ನಿನ್ನೆ ರಾತ್ರಿ ಮಳೆ ಬಂದಿರೋದ್ರಿಂದ ಸಂಪೂರ್ಣವಾಗಿ ಎಲ್ಲ ರಸ್ತೆಗಳು ಜಲಾವೃತ ಆಗಿರ್ತಕ್ಕಂಥದ್ದು ಮತ್ತೆ ವಾಹನಗಳು ಸಾಕಷ್ಟು ಕೆಟ್ಟಿದ್ದಾವೆ ಸರ್ ಆ ಉಸ್ತುವಾರಿ ಸಚಿವರು ಇದ್ದೀರಿ ಮಳೆ ಬರಬೇಕು ನಾನು ಭಗವಂತ ಮಳೆ ಬರ್ಲಿ ಅಂತಾನೆ ಪ್ರಾರ್ಥನೆ ಮಾಡೋದು ಹೆಚ್ಚಿಗೆ ಮಳೆ ಬಂದಷ್ಟು ಸರ್ಕಾರಕ್ಕೆ ಲಾಭ ಇದೆ ಅಂತ ಗೊತ್ತಿದೆ ಹೋವರ್ ಮಿನಿಸ್ಟರ್ ಆಗಿರ್ಬೋದು ಆ ಮಳೆ ಬಂದ್ರೆ ಕ್ಯಾಂಪ್ ಬಂದ್ರೆ ರೈತರ ಸಮಸ್ಯೆ ಎಷ್ಟಾಗ ಇವತ್ತವರೆಗೂ ಒಂದೇ ಒಂದು ಸ್ಮಾಲ್ ಸಣ್ಣ ಇನ್ಸಿಡೆಂಟ್ ಒಂದು ಡೆತ್ ಬಗ್ಗೆ ನನಗೊಂದು ಮಾಹಿತಿ ಇದೆ ನಾನು ನಿನ್ನೆ ರಾತ್ರಿ ಬಂದೆ ನಾನು ನಿನ್ನೆ ರಾತ್ರಿ ಕೂಡ ಮಳೆ ಬಂತು ಎಲ್ಲೂ ಏನು ಯಾವ ಅಘಾತನೂ ಆಗಿಲ್ಲ